ಹಾಯ್, ಇವತ್ತು ಇನ್ನೊಂದು ಕಥೆ ಹೇಳ್ತಾ ಇದ್ದೀನಿ. ಈ ಕಥೆನಲ್ಲಿ ಬೋಧಿಸತ್ವ ಹಿಂದಿನ ಜನ್ಮದಲ್ಲಿ ಒಬ್ಬ ಕಪಿರಾಜ ಆಗಿರ್ತಾನೆ. ಅಂದರೆ ಒಂದು ದೊಡ್ಡ ಕೋತಿಗಳ ಗುಂಪಿರುತ್ತಲ್ಲ, ಆ ಗುಂಪಿಗೆ ರಾಜ ಆಗಿರ್ತಾನೆ. ಎಷ್ಟು ದೊಡ್ಡದಪ್ಪ ಗುಂಪು ಅಂದರೆ ಸುಮಾರೊಂದು ಸಾವಿರ ಕೋತಿಗಳಿರ್ತವೆ. ಆ ಕೋತಿಗಳೆಲ್ಲ ರಾಜ ಹೇಳ್ದಂಗೆ ಕೇಳ್ತಾ ಇರ್ತವೆ. ರಾಜ ಅವುಗಳನ್ನೆಲ್ಲ ಸೇಫಾಗಿ ಕಾಡಲ್ಲೆಲ್ಲ ಸುತ್ತಾಡಿಸ್ಕೊಂಡು ಎಲ್ಲಿ ನೀರು ಕುಡಿಬೇಕು, ಎಲ್ಲಿ ಹಣ್ಣು ತಿನ್ನಬೇಕು, ಇದನ್ನೆಲ್ಲ ಕ್ಲಿಯರಾಗಿ ತೋರಿಸ್ಕೊಂಡು ಅದ್ರ ಪ್ರಕಾರ ಅವೆಲ್ಲ ಹತ್ತಿ ಹಣ್ಣು ಕಾಯಿ ತಿನ್ಕೊಂಡು ನೀರು ಕುಡ್ಕೊಂಡು ವಾಪಸ್ ತಮ್ಮ ಜಾಗಕ್ಕೆ ಬರ್ತಾ ಇರ್ತವೆ. ಅದೇ ರೀತಿ ಯಾವ್ದಾದ್ರು ಹೊಸ ಕಾಡಿಗೆಲ್ಲ ಹೋಗಬೇಕು ಅಂದರೆ ರಾಜ ಅಂದರೆ ನಾನು ಹೇಳಿದ್ನಲ್ಲ ಬೋಧಿಸತ್ವ ಕಪಿರಾಜ ಆಗಿರ್ತಾನಲ್ಲ, ಅವನು ಹೇಳ್ತಾ ಇರ್ತಾನೆ, ನೀವು ಯಾವುದಾದ್ರೂ ಮರ ಇದುವರೆಗೆ ನೋಡದೇ ಇರೋಂಥ ಮರದ ಹಣ್ಣೇನಾರ ತಿನ್ನಬೇಕು ಅಂದರೆ ನನ್ನ ಹತ್ರ ಬಂದು ಕೇಳಿ, ನಾನು ಅದನ್ನು ಪರೀಕ್ಷೆ ಮಾಡಿ ನೋಡಿ ತಿನ್ಬಹುದಾ ಇಲ್ವಾ ಹೇಳ್ತೀನಿ. ಆಮೇಲೆ ಏನಾದರೂ ವಿಷದ ಹಣ್ಣೋ ಅಥವಾ ಯಾವುದಾದ್ರೂ ಕೆಟ್ಟ ಹಣ್ಣೋ ತಿಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ, ಇಲ್ಲಾಂದ್ರೆ ಸತ್ತೇ ಹೋಗ್ಬಿಡ್ತೀರಾ. ಅದಕ್ಕೆ ಹಾಗೆಲ್ಲ ತಿನ್ನೋಕ್ಕೆ ಹೋಗಬಾರ್ದು. ಅದೇ ರೀತಿ ಯಾವುದಾದ್ರೂ ಕೊಳದಲ್ಲಿ ನೀರು ಕುಡಿಬೇಕು ಅಂದರೂ ನಿಮಗೆ ಗೊತ್ತಿರೋ ಕೊಳ ಆದರೆ ಪರವಾಗಿಲ್ಲ, ಆದರೆ ಯಾವುದಾದ್ರೂ ಹೊಸ ಕೊಳ ಅಂದರೆ ನನ್ನನ್ನು ಕೇಳದೆ ಯಾರೂ ನೀರಿಗಿಳಿಕೂಡ್ದು ಅಂತ ಹೇಳಿರುತ್ತೆ. ಸರಿ, ಹೀಗೆ ಅವೆಲ್ಲ ತಿರುಗಾಡ್ತಾ ಒಂದು ಕಾಡಿಗೆ ಬರ್ತವೆ. ಅಲ್ಲೊಂದು ದೊಡ್ಡ ವಿಶಾಲವಾದ ಕೊಳ, ಒಳ್ಳೆ ತಿಳಿಯಾದ ನೀರಿರುತ್ತೆ. ಅದಕ್ಕೆ ತಕ್ಕಂಗೆ ಈ ಕಪಿಗಳಿಗೂ ತಿರುಗಿ ತಿರುಗಿ ಬಾಯೆಲ್ಲ ಒಣಗಿ ಗಂಟ್ಲೆಲ್ಲ ಒಣಗೋಗ್ಬಿಟ್ಟು ನೀರು ಕುಡಿಯೋಣ ಅನಿಸ್ತಾ ಇರುತ್ತೆ, ದಾಹ ಆಗ್ತಾ ಇರುತ್ತೆ, ಬಾಯಾರಿಕೆ ಆಗ್ತಾ ಇರುತ್ತೆ. ಆದರೆ ರಾಜ ಹೇಳಿದಾನಲ್ವಾ, ಅವುಗಳ ರಾಜ ಹೇಳಿದಾನಲ್ವಾ, ಅದಕ್ಕೆ ತಕ್ಕಂಗೆ ಎಲ್ಲ ಅಲ್ಲೇ ಕೂತ್ಕೊಂಡು ಕಾಯ್ತಾ ಇರ್ತವೆ. ಅಷ್ಟೊತ್ತಿಗೆ ಕಪಿರಾಜ ಅಲ್ಲಿಗೆ ಬರುತ್ತೆ. ಏನಾಯಿತು ಅಂತ ಕೇಳುತ್ತೆ. ಆಗ ಅವು ಹೇಳ್ತವೆ, ನೀ ಹೇಳಿದ್ಯಲ್ಲ ಕಾಯಬೇಕು, ಗೊತ್ತಿಲ್ಲದೆ ಇರೋ ಕೊಳದೊಳಗೆ ಇಳಿದ್ಬಿಟ್ಟು ನೀರು ಕುಡಿಯೋಕೆ ಹೋಗಬಾರ್ದು ಅಂತ, ಅದಕ್ಕೆ ನೀನು ಬರಲಿ ಅಂತ ಕಾಯ್ತಾ ಇದ್ದೀವಿ ಅಂತವೆ. ಸರಿ, ಒಳ್ಳೆಯದು ಅಂದ್ಬಿಟ್ಟು ಆ ಕಪಿರಾಜ ಏನು ಮಾಡುತ್ತೆ ಗೊತ್ತಾ, ಆ ಕೊಳದ ಸುತ್ತ ಹೋಗ್ಬರುತ್ತೆ. ಎಲ್ಲಿ ನೋಡಿದ್ರು ಮೃಗಗಳ ಹೆಜ್ಜೆ ಗುರುತಿರುತ್ತಲ್ಲ, ಆ ಹೆಜ್ಜೆ ಗುರುತು ನಡ್ಕೊಂಡು ನೀರೊಳಗೆ ಇಳಿತಿರೋ ಹಂಗಿದೆ, ಆದರೆ ಒಂದೇ ಒಂದು ಹೆಜ್ಜೆ ಗುರುತುವೆ ನೀರಿಂದ ಹೊರಗೆ ಬರ್ತಿರೋ ಹಾಗೆ ಇಲ್ವೇ ಇಲ್ವಲ್ಲ. ಈಗೊಂದು ಮೃಗ ನಡ್ಕೊಂಡು ಹೋಯ್ತು ಅಂತಂದರೆ ಅದು ನೀರಿನ ಕಡೆಗೆ ಹೋಗಿದ್ರದ್ದು ಗುರುತು ಇರಬೇಕು, ವಾಪಸ್ ಬರ್ತಿರೋ ಗುರುತು ಇರಬೇಕು. ಹಂಗಿಲ್ವೇ ಇಲ್ಲ. ಒಂದೇ ಕಡೆ ನೀರಿಗೆ ಒಳಗೆ ಇಳಿತಿರೋ ಗುರ್ತಿದೆ, ಹೊರಗೆ ಬಂದಿದ್ದ ಗುರ್ತೇ ಇಲ್ಲ. ಕಪಿರಾಜಂಗೆ ಅನುಮಾನ ಆಗತ್ತೆ, ಓಹೋ ಇಲ್ಲಿ ಏನೋ ಅಪಾಯ ಕಾದಿದೆ ಅಂತ ಅಂದ್ಕೊಂಡು ಅದೇನು ಮಾಡುತ್ತೆ, ಯಾರು ನೀರಿಗಿಳಿಬೇಡಿ, ಇಲ್ಲೇ ಕೂತ್ಕೊಂಡಿರಿ ಅಂತ ಹೇಳ್ತಾ ಇರುತ್ತೆ. ಅಷ್ಟೊತ್ತಿಗೆ ಆ ನೀರಲ್ಲಿ ಒಂದು ಜಲರಾಕ್ಷಸ ಇರುತ್ತೆ. ಆ ಜಲರಾಕ್ಷಸ ಕೆಂಪು ಕೂದಲು, ನೀಲಿ ಮೈ, ಹೊರಗಡೆ ಬಂದ್ಬಿಟ್ಟು, ಏನಿದು ಎಲ್ಲರೂ ಬಾಯಾರಿದ್ರು ಬರೀ ನೀರನ್ನ ನೋಡ್ತಾ ಕೂತಿದ್ದೀರಲ್ಲ, ಬರೀ ನೋಡಿದರೆ ನೀರನ್ನು ನೋಡಿದರೆ ನಿಮ್ಮ ಬಾಯಾರಿಕೆ ಕಡಿಮೆ ಆಗಲ್ಲ, ಎಲ್ಲರೂ ನೀರಿಗಿಳಿರಿ, ನೀರಿಗಿಳಿದ್ಬಿಟ್ಟು ಯಥೇಚ್ಛವಾಗಿ ನೀರು ಕುಡೀರಿ ಎನ್ನುತ್ತೆ. ಆಗ ಈ ಕಪಿರಾಜ ಇರ್ತಾನಲ್ಲ, ಓಹೋ ಅರ್ಥ ಆಯ್ತು ನನಗೆ, ನೀನೇ ಅಲ್ವಾ ಜಲರಾಕ್ಷಸ, ನಮ್ಮನ್ನೆಲ್ಲ ತಿನ್ನೋದಕ್ಕೆ ಕಾಯ್ತಾ ಇದೀಯಾ, ನಾವು ನೀರಿಗಿಳಿಯಲ್ಲ, ಹಾಗೆ ನೀರು ಕುಡಿತೀವಿ ಎನ್ನುತ್ತೆ. ಜಲರಾಕ್ಷಸಂಗೆ ಆಶ್ಚರ್ಯ, ಅದು ಹೆಂಗೆ ಸಾಧ್ಯ ಆಗತ್ತೆ, ನೀವು ಕೊಳದೊಳಗೆ ಇಳಿದಲೇನೆ ನೀವು ಹೆಂಗೆ ನೀರು ಕುಡಿತೀರಾ, ನಿಮ್ಗೆ ಈಗಾಗಲೇ ಬಾಯಾರಿಕೆ ಆಗಿದೆ, ಇಲ್ಲಿ ಸುತ್ತಮುತ್ತ ಬೇರೆ ಯಾವ ಕೊಳನೂ ಇಲ್ಲ, ನೀವು ಈ ಕೊಳದೊಳಗೆ ಇಳಿಲೇಬೇಕು, ನೀವು ಇಳೀತಿದ್ದಂಗೆ ನಿಮ್ಮನ್ನೆಲ್ಲ ಹಿಡಿದ್ಬಿಟ್ಟು ನಾನೇ ತಿಂದಾಕ್ಬಿಡ್ತೀನಿ ಎನ್ನುತ್ತೆ. ಪಾಪ ಎಲ್ಲ ಕಪಿಗಳು ಗಡ ಗಡ ಹೆದರ್ಕೊಂಡು ಕೂತಿರ್ತವೆ. ಆಗ ಕಪಿರಾಜ ಏನು ಹೇಳುತ್ತೆ ಗೊತ್ತಾ, ನಮಗೂ ಗೊತ್ತು ಹೆಂಗೆ ತಪ್ಪಿಸ್ಕೋಬೇಕು ಅಂತ, ನೋಡಿಲ್ಲಿ ನಿನ್ನ ದಡದಲ್ಲಿ ಈ ಕೊಳದ ದಡದಲ್ಲೆಲ್ಲ ಲಾಳಿ ಕಡ್ಡಿ ಅಂತ ಹೆಂಗಿರುತ್ತಪ್ಪ ಅಂದರೆ ಒಂಥರ ಕೊಳವೆ ಥರ ಇರುತ್ತದು ಕಡ್ಡಿ, ಒಳಗಡೆ ಫುಲ್ ಟೊಳ್ಳಿರುತ್ತೆ, ರಂಧ್ರ ಥರ ಇರುತ್ತೆ. ನಾವು ಎಳ್ನೀರು ಕುಡಿಬೇಕಾದ್ರೆ, ಜ್ಯೂಸ್ ಕುಡಿಬೇಕಾದ್ರೆ ಅವಾಗೆಲ್ಲ ಒಂದು ಕೊಳವೆ ಥರ ಉಪಯೋಗಿಸ್ತೀವಲ್ವಾ, ಸ್ಟ್ರಾ ಅಂತೀವಲ್ಲ, ಆ ಥರ ಕೊಳವೆ ಕೊಳವೆ ಥರದ ಕಡ್ಡಿ ಕಾಡಲ್ಲಿ ಬಿದ್ದಿರುತ್ತೆ. ಅದೇನು ಮಾಡುತ್ತೆ, ಎಲ್ಲ ಕಪಿಗಳಿಗೂ ನೋಡಿ ಈ ಥರ ಕಡ್ಡಿಗಳು ಎಲ್ಲೆಲ್ಲಿದೆ ಎಲ್ಲ ಆರಿಸ್ಕೊಂಡು ಬನ್ನಿ ಎನ್ನುತ್ತೆ. ಆಮೇಲೆ ಏನು ಮಾಡುತ್ತೆ, ಎಲ್ಲ ಕಪಿಗಳು ಆ ಕಡ್ಡಿನ ನೀರಲ್ಲಿ ಅದ್ಬಿಟ್ಟು ಸುರ್ರ್ ಅಂತ ನಾವು ಜ್ಯೂಸ್ ಎಳ್ಕೊಂಡು ಕುಡಿತೀವಲ್ಲ ಹಾಗೆ ನೀರನ್ನು ಎಳ್ಕೊಂಡು ಎಳ್ಕೊಂಡು ಕುಡಿತವೆ, ಯಾವುದು ನೀರಿಗೆ ಇಳಿಯೋದೇ ಇಲ್ಲ. ಎಲ್ಲ ಕಪಿಗಳು ದಡದಲ್ಲೇ ಕೂತ್ಕೊಂಡ್ಬಿಟ್ಟು ಕಡ್ಡಿನ ಮಾತ್ರ ನೀರೊಳ ಮುಳುಗಿಸ್ಕೊಂಡು ನೀರನ್ನು ಹೀರ್ಕೊಂಡು ಹೀರ್ಕೊಂಡು ಕುಡಿದ್ಬಿಡ್ತವೆ. ಆ ಮೂಲಕ ತಮ್ಮ ಬಾಯಾರಿಕೆಯನ್ನು ತೀರಿಸ್ಕೋತವೆ.
ಎಷ್ಟು ಬುದ್ಧಿವಂತಿಕೆ ಅಲ್ವಾ ಕಪಿಗಳಿಗೆ! ಎಲ್ಲಿಂದ ಬಂತು ಬುದ್ಧಿವಂತಿಕೆ? ಆ ಕಪಿರಾಜಂಗೆ ತುಂಬ ಬುದ್ಧಿ ಇತ್ತಲ್ವಾ? ಅದಕ್ಕೇನೆ ಯಾರು ಬುದ್ಧಿವಂತರಾಗಿರ್ತಾರೋ ಅವರು ಗುಂಪಿಗೆ ನಾಯಕರಾಗ್ತಾರೆ. ನಿಂಗೂ ಹಾಗೆ ತುಂಬ ಬುದ್ಧಿವಂತಿಕೆ ಅಲ್ವಾ? ಬುದ್ಧಿವಂತಿಕೆಯಿಂದ ಎಲ್ರಿಗೂ ಸಹಾಯ ಮಾಡಿದರೆ ಆಗ ನಿನ್ನ ಫ್ರೆಂಡ್ಸು ಎಲ್ಲ ನಿನ್ನನ್ನು ಗುಂಪಿಗೆ ನಾಯಕ, ಲೀಡರ್ ಮಾಡ್ಕೊಳ್ತವೆ. ಆಗ ನೀನು ಎಲ್ರಿಗೂ ಸಹಾಯ ಮಾಡ್ತಾ ಇರಬೇಕು, ಎಲ್ರನ್ನೂ ನೋಡ್ಕೋತಾ ಇರಬೇಕು. ಆಗ ನಿನ್ ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ ಅಲ್ವಾ?